Nine one six ಅಂತ ಬರ್ದಿದೆ ಅಂದ್ರೆ ಅದು ನೈನ್ ಒನ್ ಸಿಕ್ಸ್ ಇರುತ್ತೆ ಅಂತ ಗ್ಯಾರಂಟಿ ಇಲ್ಲ. ಪ್ರಾಡಕ್ಟ್ ಮೇಲೆ H U I D number ಇರ್ಬೇಕು. ಅದು ಎರಡು ಇದೆ ಅಂದ್ರೆ ನಮ್ಮ ಗೌರ್ಮೆಂಟ್ ಇಂದ ಅದು ಪಾಸ್ ಆಗಿದೆ, ನೈನ್ ಒನ್ ಸಿಕ್ಸ್ ಇದೆ ಅಂತ ಇಷ್ಟಪಡ್ತೀನಿ. ಎಲ್ಲ ಜ್ಯುವೆಲರಿ ಹಾಲ್ ಮಾರ್ಕ್ ಆಗಿದ್ರೆ, ಹೆಚ್ ಯು ಡಿ ನಂಬರ್ ಆದ್ರೆ ಅದೇ ಜ್ಯುವೆಲರಿ ನೀವು ತಗೋಬೇಕು. Hallmark nine one six ಹಾಕಿದ್ರೆ ಜ್ಯುವೆಲರಿ ನೀವು ತಗೋಬಾರ್ದು. ಅದ್ಮೇಲೆ ನಮ್ಮ ಬಿ ಐ ಎಸ್ ಸಿಂಬಲ್ ಇರಬೇಕು. ಆ symbol, H U D number, ಅದೆರಡು ಚೆಕ್ ಮಾಡ್ಕೊಂಡು ಆಮೇಲೆ ಜ್ಯುವೆಲರಿ ಪರ್ಚೇಸ್ ಮಾಡಬೇಕು. ನೈನ್ ಒನ್ ಸಿಕ್ಸ್ ಅಂತ ಬರ್ದಿದೆ ಅಂದ್ರೆ ಅದು ನೈನ್ ಒನ್ ಸಿಕ್ಸ್ ಇರುತ್ತೆ ಅಂತ ಗ್ಯಾರಂಟಿ ಇಲ್ಲ. ಅದಕ್ಕೆ ನಮ್ಮ ದೇಶದ ಸರ್ಕಾರ, ನಮ್ಮ ಕಾನೂನು ಹೇಳ್ತಾ ಇದೆ, ಬಿ ಐ ಎಸ್ ಆ ಹಾಲ್ ಮಾರ್ಕಿಂಗ್ ಜೊತೆಗೆ ಆ ಚಿತ್ರ ಇದ್ದಿ H U I D number ಇದ್ರೆ ಮಾತ್ರ ಜ್ಯುವೆಲರಿ ನೀವು ತಗೋಬೇಕು. ನೈನ್ ಒನ್ ಸಿಕ್ಸ್ ಜೊತೆಗೆ ನಮ್ಮ ಬ್ಯೂರೋ ಆಫ್ ಸ್ಟ್ಯಾಂಡರ್ಡ್ಸ್ ನಮ್ದು ಸಿಂಬಲ್ ಇರ್ಬೇಕು, ಮತ್ತೆ ನಿಮ್ ಪ್ರಾಡಕ್ಟ್ ಮೇಲೆ H U I D number ಇರ್ಬೇಕು. ಅದು ಎರಡು ಇದೆ ಅಂದ್ರೆ ನಮ್ಮ ಗೌರ್ಮೆಂಟ್ ಇಂದ ಅದು ಪಾಸ್ ಆಗಿದೆ, ನೈನ್ ಒನ್ ಸಿಕ್ಸ್ ಇದೆ ಅಂತ ಅದು ನೋಡ್ಕೊಂಡು ಪರ್ಚೇಸ್ ಮಾಡಬೇಕು. ಎಲ್ಲ ಕ್ಷೇತ್ರದಲ್ಲಿ ಯಾವ್ದಾದ್ರು ಕಮ್ಮಿ ಜಾಸ್ತಿ ಮಾಡೋರು ಇರ್ತಾರೆ. ನಾವು ಅವ್ರಿಗೆಲ್ಲ ಮಾಹಿತಿ ಕೊಟ್ಟಿದ್ದೀವಿ. ತಪ್ಪು ಕೆಲಸಗಳು ಯಾರು ಮಾಡಬಾರ್ದು. ಬಟ್ ಎಲ್ಲಿ ಹೋದ್ರು ಒಂದು ಚೂರು ಎಲ್ಲಾದ್ರೂ ನಿಮ್ ನಡೆಯ ನಡೆಯುತ್ತೆ. ಈ ತರ ಯಾರಾದ್ರೂ ಮಾತಾಡ್ತಾ ಇದ್ರೆ, ಯಾವ ತರ ಯಾರಾದ್ರೂ ಹತ್ರ ಕಮ್ಮಿಯಲ್ಲಿ ಮಾಡ್ತಾ ಇದ್ರೆ, ದಯವಿಟ್ಟು ನಮ್ಮ ಅಸೋಸಿಯೇಷನ್ ಗಮನಿಸಿ. ನಾವು ಇದು ಆಕ್ಷನ್ ತಗೋತೀವಿ. ಇದ್ರ ಮೇಲೆ ಅವ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಖಂಡಿತ. ಆ ಥರ ಎಲ್ಲಾದ್ರೂ ನಿಮ್ಗೆ ಅನ್ಸಿದ್ರೆ, ನೈನ್ ಒನ್ ಸಿಕ್ಸ್ ಮಾಡ್ಕೊಂಡು ವಿತೌಟ್ ಹಾಲ್ ಮಾರ್ಕ್ ಮಾಡ್ತಾ ಇದ್ರೆ, ದಯವಿಟ್ಟು ನಮ್ಮ ನಮ್ಮ ಇದಕ್ಕೆ ಅಸೋಸಿಯೇಷನ್ ನೀವು ತಾವು ತಿಳಿಸಿ, ನಾವು ನಿಮ್ಮ ಜೊತೆ ಇದ್ದೀವಿ ದಯವಿಟ್ಟು. ಬಟ್ ಹಾಲ್ ಮಾರ್ಕ್ ಜ್ಯುವೆಲರಿನೇ ಪರ್ಚೇಸ್ ಮಾಡಬೇಕು.
ಸರಿ. ಆಮೇಲೆ ಹೆಚ್ ಯು ಐ ಡಿ ಅಂತ ಕೊಡ್ತಾರಲ್ಲ, ಹೆಚ್ ಯು ಐ ಡಿ ನೂ ಡೂಪ್ಲಿಕೇಟ್ ಮಾಡೋದಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಹೆಂಗೆ ನೀವು ಇದು ಮಾಡಬೇಕು ಅಂದರೆ, B I S separate app ಇದೆ. B I S Bureau of Indian ಸ್ಟ್ಯಾಂಡರ್ಡ್ದು separate app ಇದೆ. ಆ್ಯಪ್ಗೆ ಹೋಗ್ಬಿಟ್ಟು ಈ H U I D number ಅದ್ರ ಮೇಲೆ ನೀವು ಫೀಡ್ ಮಾಡಿ ಸೆಲೆಕ್ಟ್ ಮಾಡಿದ್ರೆ ಎಕ್ಸಾಕ್ಟ್ ಡೀಟೇಲ್ ಬರುತ್ತೆ. ಒಂದು ಜೊತೆ ಬಳೆ ಇಷ್ಟು ತೂಕ, ಇದು ಯಾರು ಮ್ಯಾನುಫ್ಯಾಕ್ಚರ್ ಮಾಡಿರೋದು, ಯಾರು ಹಾಲ್ ಮಾರ್ಕ್ ಮಾಡಿರೋದು, ಯಾರು ಮಾರ್ತಾ ಇರೋದು, ಕಂಪ್ಲೀಟ್ ಡೀಟೇಲ್ ಬಂದ್ಬಿಡುತ್ತೆ. ಸೊ ಈ ಹೆಚ್ ಯು ಐ ಡಿದು ಯಾವ ಥರ ಪ್ರಾಪರ್ ಆಗಿ ಯೂಸ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಗಬೇಕು. H U I D is easily traceable sir.
ಅದೇ ಆ್ಯಪ್ ಇದೆಯಾ sir B I S?
ಹೌದು,
App ಇದೆ.
App ಇದೆ, Bureau of Indian Standards app ಇದೆ.
ಆ್ಯಪ್ ಇದೆ. ಅದು ಡೀಟೇಲ್ಸ್ ನಾವು ನಿಮ್ಗೆ ಕೊಡ್ತೀವಿ, ನೀವು ಮುಂದೆ ಎಲ್ಲ ಕಸ್ಟಮರ್ ಕಳಿಸ್ಬೋದು.
ಸೊ ಯಾವಾಗ ಈ ಆ್ಯಪ್ಗೆ ಹೋಗ್ಬಿಟ್ಟು ಇದು ಸೆಲೆಕ್ಟ್ ಮಾಡಿ ಇದು ಮಾಡ್ತೀರೋ, ಆವಾಗ ಪರ್ಫೆಕ್ಟಾಗಿ ನೀವು you will be in safe hands ಅಂತ ಅರ್ಥ ಅರ್ಥ ಹಾಕೋಬೋದು. ಅದರಲ್ಲಿ ಕ್ಲಿಯರ್ ಡೀಟೇಲ್ ಮೆನ್ಷನ್ ಆಗಿರುತ್ತೆ.
ಈ ಲಾಸ್ಟ್ ವಿಷಯ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಾನು ಬಹಳ ಮೀಡಿಯಾ ಮಿತ್ರಗಳಿಗೆ ಹೇಳಕ್ ಬಿಡ್ತೀನಿ, ಯಾರ್ಯಾರು ಆ ನ್ಯೂಸ್ ಪೇಪರ್ ರಾಂಗ್ ಸ್ವಲ್ಪ ಸ್ಟೇಟ್ಮೆಂಟ್ಗಳು ಇಲ್ಲ, ಅದು ಕರೆಕ್ಟಾಗಿ ಮಾಹಿತಿ ಸಿಗ್ತಾ ಇಲ್ಲ ನಿಮಗೆ, ಕನ್ಸಂಪ್ಷನ್ ಎಷ್ಟಾಗ್ತಾ ಇದೆ, ಗೋಲ್ಡ್ ರೇಟ್ ಏನೇ, ದಯವಿಟ್ಟು ಇದು ನಮ್ಮ ಹಳೆಯ ಅಸೋಸಿಯೇಷನು, ಒಂದು ನಂಬರ್ ನಾನು ನಿಮಗೆ ಕೊಡ್ತಾ ಇದ್ದೀನಿ, zero eight zero four one two seven six triple two, zero eight zero triple two double one zero three seven. ಈ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಫ್ಯೂಚರಲ್ಲಿ L zero eight zero four one two seven six triple two, ಇನ್ನೊಂದು number zero eight zero triple two double one zero three seven.
ಇನ್ನೊಂದ್ಸಲ ನಂಬರ್ ಹೇಳಿ sir.
ಈ ಎರಡು ನಂಬರ್ ನಮ್ಮ ಅಸೋಸಿಯೇಷನ್ ನಂಬರು. ಏನಾದರೂ ನೆಕ್ಸ್ಟ್ ನಿಮ್ಗೆ ಏನಾದರೂ ಮಾಹಿತಿ ಬೇಕಂದ್ರೆ ಈ ನಂಬರ್ ಈ ನಂಬರ್ಗೆ ಫೋನ್ ಮಾಡಿಬಿಟ್ಟು ಎಲ್ಲ ಮೀಡಿಯಾ ಬಂಧುಗಳು ಈ ನಂಬರ್ ಮಾಡಿಕೊಂಡು ನೀವು ಯಾವಾಗ ಏನು ಹೇಳ್ತೀರಾ ಆ ಮಾಹಿತಿ ನಾವು ನಮ್ಮ ಅಸೋಸಿಯೇಷನ್ ಇಂದ ಕೊಡ್ತೀವಿ. ದಯವಿಟ್ಟು ನಿಮ್ಗೆ ಏನು ಮಾಹಿತಿ ಬೇಕಂದ್ರೆ ಈ ಅಸೋಸಿಯೇಷನ್ ಯಾವಾಗಲೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮಗೋಸ್ಕರ ನಾವು ಅವೈಲೇಬಲ್ ಆಗಿದ್ದೀವಿ. ಧನ್ಯವಾದಗಳು.
Okay, thank you.